ಮಕ್ಕಳು ಬೆಳಿಗ್ಗೆ ಹಾಸಿಗೆಯಿಂದ ಎದ್ದು ಹಲ್ಲುಜ್ಜಿ ಮುಖ ತೊಳೆದಾದ ನಂತರ ಒಂದು ದೊಡ್ಡ ಲೋಟದಲ್ಲಿ 150ರಿಂದ 200 ml ಅಷ್ಟು ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವುದು ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಯಾಕೆ ಅಂದರೆ ರಾತ್ರಿ ನಾವು ಮಲಗಿದ್ದಾಗ ನಮ್ಮ ದೇಹದಿಂದ ಬೆವರು ಹಾಗೂ ಉಸಿರಿನ ಮೂಲಕ ಅಪ್ರಾಕ್ಸಿಮೇಟ್ಲಿ ಅಂದರೆ ಅಂದಾಜು 500 ml ಅಂದರೆ ಅರ್ಧ ಲೀಟರಷ್ಟು ನೀರು ದೇಹದಿಂದ ಹೊರಗಡೆ ಹೋಗುತ್ತೆ. ಅಂದರೆ ನಮ್ಮ ದೇಹ ಬೆಳಿಗ್ಗೆ ಏಳಬೇಕಾದ್ರೆ ಡಿಹೈಡ್ರೇಟ್ ಸ್ಟೇಟಲ್ಲಿ ಇರುತ್ತೆ. ನಾವು ರಾತ್ರಿ ಒಂದ್ಸಲ ಊಟ ಮಾಡಿ ಮಲಗಿದ್ವಿ ಅಂದರೆ ನಡುವೆ ಎದೋಳೋದೇ ಇಲ್ಲ, ಬೆಳಿಗ್ಗೆನೇ ಏಳೋದು, ಯಾವುದೇ ಕುಡಿಲಿಕ್ಕಾಗಲಿ ಯಾವುದೇ ತಿನ್ನೋದಿಕ್ಕಾಗಲಿ. ಸೊ 8ರಿಂದ 9 ಗಂಟೆ ನಾವು ಫಾಸ್ಟಿಂಗ್ನಲ್ಲಿ ಇರುತ್ತೆ. ಹಾಗಾಗಿ ಬೆಳಿಗ್ಗೆ ಏಳಬೇಕಾದ್ರೆ ನಮ್ಮ ದೇಹದಲ್ಲಿ ನೀರಿನ ಅಂಶ ಕಮ್ಮಿ ಇರುತ್ತೆ, ಡಿಹೈಡ್ರೇಟ್ ಸ್ಟೇಟಲ್ಲಿ ಇರುತ್ತೆ. ಹಾಗಾಗಿ ಮೊದಲು ನೀವು ಈ ಬೆಳಿಗ್ಗೆ ಎದ್ದು ಈ ಬೆಚ್ಚಗಿನ ನೀರನ್ನು ಕುಡಿದಾಗ ಏನಾಗುತ್ತೆ ಅಂದರೆ ಮೊದಲ ಉಪಯೋಗ, ಸೊ ದೇಹದಿಂದ ಯಾವ ಒಂದು ನೀರಿನ ಒಂದು ಪ್ರಮಾಣ ಹೊರಗಡೆ ಹೋಗಿದೆಯೋ ಅದು ಸ್ವಲ್ಪ ಮಟ್ಟಿಗೆ ಭರ್ತಿ ಮಾಡಲಿಕ್ಕೆ ಒಂದು ಸಹಾಯ ಮಾಡುತ್ತೆ. ಎರಡನೇದು, ನೀವು ಬೆಚ್ಚಗಿನ ನೀರನ್ನು ಕುಡಿದಾಗ ನಮ್ಮ ದೇಹವು ಒಂದು ಮಿಲಿಯನ್ಸ್ ಆಫ್ ನರಕೋಶಗಳಿಂದ ಮಾಡಲ್ಪಟ್ಟಿದೆ, ಮೆದುಳಿನಿಂದ ಹಿಡಿದು ಕಾಲಿನ ಬೆರಳಿನವರೆಗೂ. ಸೊ ಈ ಎಲ್ಲ ನರಕೋಶಗಳು ಒಂಥರ ವಾರ್ಮಪ್ ಆದಂಗೆ ಆಗುತ್ತೆ, ಅಂದರೆ ಸ್ಟಿಮ್ಯುಲೇಟ್, ಆಕ್ಟಿವ್ ಆದಂಗೆ ಆಗುತ್ತೆ. ಸೊ ಇದು ನಿಮ್ಮ ಇಡೀ ಒಂದು ದಿನ ನೀವು ತುಂಬ ಆಕ್ಟಿವ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಮೂರನೇದು, ನೀವು ಕುಡಿದಂಥ ನೀರು ನೀವು ಬೆಳಗಿನ ಉಪಹಾರ ಮಾಡಿದಾಗ, ತಿಂಡಿ ತಿಂದಾಗ ಆ ತಿಂಡಿಯ ಜೊತೆಗೆ ಮಿಕ್ಸ್ ಆಗಿ ಒಳ್ಳೆಯ ರೀತಿಯಲ್ಲಿ ಪಚನವಾಗಲು ಅಂದರೆ ಜೀರ್ಣವಾಗಲು ಸಹಾಯ ಮಾಡುತ್ತೆ. ಅಷ್ಟು ಮಾತ್ರವಲ್ಲ, ಆ ತಿಂದಂತಹ ಆಹಾರ ಪದಾರ್ಥದಲ್ಲಿ, ತಿಂಡಿಯಲ್ಲಿ ಯಾವ ರೀತಿಯ ಖನಿಜಾಂಶ, ಜೀವಸತ್ವಗಳು ಇದನ್ನ ಚೆನ್ನಾಗಿ ಅಬ್ಸರ್ವ್ ಮಾಡೋದಕ್ಕೆ, ಹೀರ್ಕೊಳ್ಳೋದಿಕ್ಕೆ ಕರುಳಿಗೆ ಇದು ಬಹಳ ಸಹಾಯ ಮಾಡುತ್ತೆ. ಐದನೇ ಉಪಯೋಗ ಏನು ಅಂತ ಹೇಳಿದ್ರೆ, ನೀವು ಈ ನೀರನ್ನು ಕುಡಿದಾಗ ಅದು ದೊಡ್ಡವರೇ ಆಗಿರ್ಬೋದು, ಸಣ್ಣವರೇ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಸೇಮ್ ಪ್ರಯೋಜನ ಉಪಯೋಗ ಇರೋದು. ಸೊ ಇದು ಇವು ಎಲ್ರಿಗೂ ಒಳ್ಳೆಯದು. ಏನಾಗುತ್ತೆ ಅಂತ ಹೇಳಿದ್ರೆ, ಆ ನೀರು ಹೊಟ್ಟೆಯಿಂದ ಕರುಳಿಗೆ ಬಂದಾಗ ಕರುಳಿನಲ್ಲಿ ನೀವು ಮುಂಚೆ ತಿಂದು ಆ ಕರುಳಿನಲ್ಲಿ ಒಬ್ಸರ್ವ್ ಮಾಡಿ ಉಳಿದಂತಹ ಒಂದು ತ್ಯಾಜ್ಯ ವಸ್ತುಗಳು ಮೋಷನ್ ಫಾರ್ಮ್ನಲ್ಲಿ ಏನು ಫಾರ್ಮ್ ಆಗಿರುತ್ತೋ ಸೊ ಅದನ್ನು ಪುಷ್ ಔಟ್ ಮಾಡುತ್ತೆ. ಸೊ ಆ ತ್ಯಾಜ್ಯ ವಸ್ತುಗಳು ದೇಹದಿಂದ ಮಲಮೂತ್ರದ ಮೂಲಕ ಈಸಿಯಾಗಿ ವೆರಿ ಸಾಫ್ಟಾಗಿ ಹೊರಗಡೆ ಬರಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ ನಾವು ಬೆಳಿಗ್ಗೆ ನೀರು ಕುಡಿಯೋದ್ರಿಂದ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಬೆಳಿಗ್ಗೆ ಎದ್ದು ಮೊದಲೇ ಎದ್ದು ನೀರನ್ನು ಕುಡೀರಿ. ನಿಮ್ಮ ಮಕ್ಕಳು ಸಣ್ಣವರಾದರೆ ತಂದೆ ತಾಯಂದಿರ ಕರ್ತವ್ಯ ಅವರಿಗೆ ನೀರು ಕುಡಿಯೋ ಥರ ಮಾಡಿ. All the best.